ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕ ಫುಡ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಅಲ್ಲಿ ಏನೇನ್ ಮಾಡ್ತೀನಪ್ಪ ಅಂತಂದ್ರೆ ಬೆಂಡೆಕಾಯಿ ಪಲ್ಯ, ಮತ್ತೆ ಇದು ಕೋಳಿ ಇದು ಕಲೀಜ, ಮತ್ತೆ ಇದು ಏನಂತ ಅಂತೀರಿ ಫ್ರೆಂಡ್ಸ್ ನೀವು ಇದಕ್ಕ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಏನಂತ ಹೇಳ್ತೀರಿ, ಇದಕ್ಕೆ ಏನಂತೀರಿ? ಕೋಳಿ ಹೊಟ್ಟೆಗಿರ್ತೈತಲ್ಲ ಇದ್ರದ್ದು ಹಸಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತೀನಿ ನೋಡ್ರಿ ನಾನು. ಇದಕ್ಕ ಹೇಗ್ ಮಾಡ್ತಾರಂತ ತೋರಿಸ್ತೀನಿ ಬರ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದಾಗ ನಾವ್ ಇದಕ್ಕ ಸುಕ್ಕ ಮಾಡ್ಕೋತೀವ್ರಿ. ಇದಕ್ಕ ಹಸಿ ಮೆಣಸಿನ್ಕಾಯಿ ಹಾಕಿ ಸುಕ್ಕ ಫ್ರೈ ಮಾಡಿದ್ರ ಮಸ್ತನಾಗಿರ್ತದ ನೋಡ್ರಿ. ಇದು ಗಡಿಗೆ ಒಳಗ್ ಮಾಡ್ತೀನ್ರಿ, ಹೇಗ್ ಮಾಡೋದಂತ ನೋಡೋಣ ಬರ್ರಿ. ಬರ್ರಿ ಫ್ರೆಂಡ್ಸ್, ನಾನು ಇವಾಗ ಒಲೆ ಹಚ್ತೀನಿ. ಒಲೆ ಹಚ್ಚಿ ಬೆಂಡೆಕಾಯಿ ಹುರ್ಕೋತೀನಿ ನೋಡ್ರಿ. ನಾನು ಹಂಚಿಡಾಕತ್ತೀನಿ, ಹಂಚ ಕಾಯ್ಲಿ ಬೆಂಡೆಕಾಯಿ ಕಟ್ ಮಾಡ್ಕೊಂಡಿನಿ. ಇವಾಗ ಬೆಂಡೆಕಾಯಿ ಹಾಕಿ ಬೆಂಡೆಕಾಯಿ ಹುರಿತೀನಿ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾನು ಈ ರೀತಿ ಕಟ್ ಮಾಡ್ಕೊಂಡು ಸ್ವಲ್ಪ ಹುರ್ಕೊಂಡಿನ್ರಿ. ಇದಕ್ಕ ಸ್ವಲ್ಪ ಫ್ರೈ ಆದ್ಮೇಲೆ ಒಂದ್ ಸ್ವಲ್ಪ ಅರ್ಧ ಸ್ಪೂನ್ ಎಣ್ಣೆ ಹಾಕೋಕತ್ತೀನಿ ನೋಡ್ರಿ. ಇದಕ್ಕ ಎಣ್ಣೆ ಯಾಕೆ ಹಾಕ್ಬೇಕಂದ್ರೆ ಸ್ವಲ್ಪ ಜಲ್ದಿನೇ ಫ್ರೈ ಆಗ್ತಾವ್ರಿ ಇವು. ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ಪಲ್ಯ ಮಾಡ್ತೀನಿ ನಾನು ಇದ್ರದ್ದು. ಆಯ್ತು ನೋಡ್ರಿ, ಫ್ರೈ ಚಂದನಾಗಿ ಫ್ರೈ ಮಾಡ್ಕೊಂಡೇರಿ ನಾನು ಬೆಂಡೆಕಾಯಿ. ಆಯ್ತು ರೀ, ಬೆಂಡೆಕಾಯಿ ಪಲ್ಯ ಪಾಣ ಕೊಡ್ತೀನಿ ನೋಡ್ರಿ ನಾನು. ಬರ್ರಿ ಇವಾಗ ಬೆಂಡೆಕಾಯಿ ಪಲ್ಯಕ್ಕೆ ಒಂದು ಎರಡು ಟೊಮಾಟೊ, ಮತ್ತೆ ಅದು ಲಿವರ್ ಫ್ರೈ ಒಂದು ಎರಡು ಮೂರು ಟೊಮಾಟೊ ರೀ, ಮತ್ತೆ ಎರಡೆರಡು ಉಳ್ಳಾಗಡ್ಡಿ ನೋಡ್ರಿ, ಒಂದು ನಾಲ್ಕು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ ನಾನು. ಒಂದು ನಾಲ್ಕೈದು ಟೊಮಾಟೊ ಕಟ್ ಮಾಡ್ಕೋತೀನಿ ರೀ. ಎರಡಕ್ಕೂ ಬೇಕ್ರಿ, ಉಳ್ಳಾಗಡ್ಡಿನೂ ಬೇಕು ಟೊಮಾಟೊನು ಬೇಕಲ್ರಿ ಬೆಂಡೆಕಾಯಿ ಪಲ್ಯಕ್ಕೆ ಮತ್ತು ಅದು ಲಿವರ್ ಫ್ರೈಗೆ ಕಟ್ ಮಾಡ್ಕೋಕತ್ತೀನಿ ನೋಡ್ರಿ ಇವಾಗ ನಾನು. ಇವಾಗ ನಾನು ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕೋತೀನಿ ನೋಡ್ರಿ. ಇಷ್ಟು ಮೆಣಸಿನ್ಕಾಯಿ ಯಾಕಂತಂದ್ರೆ ಬೆಂಡೆಕಾಯಿ ಪಲ್ಯಕ್ಕೆ ಮತ್ತೆ ಅದು ಲಿವರ್ ಫ್ರೈಕನು ಬೇಕಲ್ರಿ, ಎರಡಕ್ಕೂ ಒಂದೇ ಟೈಮಿಗೆ ಹಾಕೋತೀನಿ ರೀ ನಾನು. ಸಣ್ಣಗೆ ಇದು ಮಿಕ್ಸಿ ಮಾಡ್ಕೋತೀನಿ ರೀ. ಇದಕ್ಕೆ ಒಂದು ಚಮಚ ಕಲ್ಲುಪ್ಪು ಹಾಕೋತೀನಿ ರೀ. ಕಲ್ಲುಪ್ಪು ಹಾಕೊಂಡು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ಆಯ್ತು ನೋಡ್ರಿ, ಇವಾಗ ಸಣ್ಣ ಪೇಸ್ಟ್ ಮಾಡ್ಕೊಂಡೇನ್ರಿ. ಬೆಂಡೆಕಾಯಿ ಪಲ್ಯ ಪಾಣ ಕೊಟ್ಕೋತೀನಿ ರೀ ಫಸ್ಟ್, ಆಮೇಲೆ ಅದು ಮಾಡ್ತೀನಿ ರೀ. ಒಂದು ಮೂರು ನಾಲ್ಕು ಚಮಚ ಎಣ್ಣೆ ಹಾಕೋತೀನಿ ನೋಡ್ರಿ. ಇದ್ರಲಿಂದ ಬೆಂಡೆಕಾಯಿ ಪಲ್ಯ ಫ್ರೈ ಚಂದ ಮಾಡ್ತೀನಿ ರೀ ಇದ್ರಾಗ. ಇವಾಗ ಸಾಕಿಷ್ಟು ಎಣ್ಣೆ. ಇವಾಗ ನೋಡ್ರಿ ಎಣ್ಣೆ ಕೈದದ ಉಳ್ಳಾಗಡ್ಡೆ ಹಾಕ್ತೀನಿ ನೋಡ್ರಿ ನಾನು. ಒಂದ್ ನಾಲ್ಕು ಉಳ್ಳಾಗಡ್ಡಿ ಮೀಡಿಯಂ ಸೈಜ್ ಕಟ್ ಮಾಡ್ಕೊಂಡ್ರಿ. ಎರಡು ಬೆಂಡೆಕಾಯಿ ಪಲ್ಯಕ್ಕೆ ಹಾಕೋತೀನಿ ನೋಡ್ರಿ ಅರ್ಧ ನಾನು. ಇವಾಗ ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ ನೋಡ್ರಿ, ಅದು ಪೇಸ್ಟ್ ಹಾಕೋಕತ್ತೀನಿ ನೋಡ್ರಿ ನಾನು. ಒಂದೆರಡು ಚಮಚ ಹಾಕೋತೀನಿ ರೀ. ಎಣ್ಣೆಗೆ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಮೆಣಸಿನ್ಕಾಯಿ, ಅಂದ್ರ ಹಸಿ ವಾಸನೆ ಹೋಗ್ತದ ನೋಡ್ರಿ. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತೀನಿ ರೀ. ಇದು ಮೆಣಸಿನ್ಕಾಯಿ ಫ್ರೈ ಐತ್ರಿ. ಇವಾಗ ಒಂದೆರಡು ಟೊಮಾಟೊ ಹಾಕೋತೀನಿ ನೋಡ್ರಿ ಇದಕ್ಕ.
ಇದು ಸ್ವಲ್ಪ ಒಂದ್ ಚಮಚ ಅರಿಶಿನ ಪುಡಿ ಹಾಕೋತೀನಿ ನೋಡ್ರಿ ನಾನು. ಸ್ವಲ್ಪ ಸ್ವಲ್ಪ ದೂರ ಸರ್ಕೊ ಸ್ವಲ್ಪ ಹಾಕೋತೀನಿ ಗರಂ ಮಸಾಲ. ಜಾಸ್ತಿ ಹಾಕಿದ್ರ ಟೇಸ್ಟ್ ಕೆಡ್ತದ್ರಿ, ಸ್ವಲ್ಪ ಹಾಕೋಬೇಕ್ರಿ. ಸ್ವಲ್ಪ ಹಾಕೊಂಡೇನಿ ನೋಡ್ರಿ ನಾನು ಗರಂ ಮಸಾಲೆ. ಆಯ್ತು, ಇವಾಗ ಇದಕ್ಕ ಬೆಂಡೆಕಾಯಿ ಹಾಕಿ ತಿರುಗ್ತೀನಿ ನೋಡ್ರಿ. ಆಯ್ತು ನೋಡ್ರಿ, ಇಷ್ಟ ಆದ್ರ ಸಾಕ್ ನೋಡ್ರಿ. ಇದಕ್ ಮತ್ತೆ ಏನಾಗಂದ್ರ ಕಡಲೆ ಬೀಜದ ಪೌಡರ್ ಹಾಕೊಂಡ್ರು ಹಾಕೋಬಹುದ್ರಿ ಸ್ವಲ್ಪ. ನಾನು ಹಾಕಲ್ರಿ, ಇಷ್ಟೇ ಸುಕ್ಕ ಫ್ರೈನೇ ಚಂದ ಆಗ್ತದ್ರಿ. ಇದಕ್ಕೊಂದ ಎರಡ್ ನಿಮಿಷ ಮುಚ್ಚಿಗೆಸಿಂದ ಇಡ್ತೀನ್ರಿ ಸಣ್ಣ ಉರಿಯಲ್ಲಿ. ಎರಡ್ ನಿಮಿಷ ಕುದಿಲಿರಿ ಇಷ್ಟೇ. ಇದು ಸಣ್ಣ ಫ್ಲೇಮ್ ಅಲ್ಲಿ ಇಡ್ತೀನ್ರಿ ನಾನು. ಆಗ್ಲೇ ಮೆಣಸಿನ್ಕಾಯಿ ಮಿಕ್ಸರ್ ಹಾಕ್ಬೇಕಾದ್ರ ಹಾಕೊಂಡಿನ್ರಿ ಕಲ್ಲುಪ್ಪು. ಸ್ವಲ್ಪ ಕಡಿಮೆ ಆಗ್ಯದ ನೋಡ್ರಿ ಇದಕ್ಕೆ ಉಪ್ಪ, ನೋಡ್ಕೊಂಡು ಹಾಕೊಂಡೇರಿ ನಾನು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ರಿ. ಈ ರೀತಿ ಫ್ರೈ ಮಾಡ್ಕೊಂಡ್ ತಿಂದ್ರೆ ಸೂಪರ್ ಇರ್ತದ್ರಿ ಬೆಂಡೆಕಾಯಿ ಪಲ್ಯ. ನೀರ್ ಹಾಕಿದಂದ್ರ ಕೆಟ್ಟೆ ಹೋಗ್ತದ್ರಿ, ಪಲ್ಯನೇ ಕೆಡ್ತದ್ರಿ ಇದು. ಈ ರೀತಿ ಸುಕ್ಕನೇ ಇರ್ಬೇಕ್ರಿ ಬೆಂಡೆಕಾಯಿ ಪಲ್ಯ. ಆಯ್ತ್ ನೋಡ್ರಿ, ಬೆಂಡೆಕಾಯಿ ಪಲ್ಯ ಕಂಪ್ಲೀಟ್ ಆಯ್ತ್ರಿ. ಇವಾಗ ಇದಕ್ಕೆ ಇಳಿಸ್ತೀನಿ ನೋಡ್ರಿ ನಾನು. ಇವಾಗ ಅದು ಲಿವರ್ ಫ್ರೈ ಮಾಡ್ಕೋತೀನಿ. ಇವಾಗ ನಾನು ಗಡಿಗೆಗ ಒಂದ್ ಚರಿಗೆ ನೀರ್ ಹಾಕೊಂಡು ಕಾಸಾಕಿ ಇಡ್ತೀನಿ ರೀ. ನೀರ್ ಕಾಯ ತನಕ ನಾ ಏನ್ ಮಾಡ್ತೀನಿ ರೀ, ಎಲ್ಲ ಲಿವರ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಲಿವರ್ ಕಟ್ ಮಾಡಿ ಕುದಿಯೋ ನೀರಿಗೆ ಹಾಕಿ ಸ್ವಚ್ಛ ತೊಳಿತೀನಿ ರೀ ನಾನು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಕಟ್ ಮಾಡಿ ಕ್ಲೀನ್ ಮಾಡ್ಕೋತೀನಿ ರೀ. ಬಿಸಿ ನೀರಾಗ ತೊಳ್ಕೊಂಡ್ಬಿಡ್ತೀನಿ ರೀ ನಾನು. ಕಟ್ ಮಾಡಕತ್ತೀನಿ ನೋಡ್ರಿ ಇವಾಗ. ನೀರು ತಗೊಂತೀನಿ. ಇವು ಬಿಸಿನೀರಾಗ ತೊಳ್ಕೊಂಡ್ರ ಹಸಿ ವಾಸನೆ ಅನ್ನೋದು ಇರಂಗಿಲ್ಲ. ಬಿಸಿನೀರಾಗೆ ತೊಳಿಬೇಕು ಇವು ಸ್ವಚ್ಛ. ಭಾಳ ಬಿಸಿ ಆಗಿಬಿಟ್ಟಾವ ನೋಡುವ ಇವು. ಬಿಸಿನೀರಾಗ ಕ್ಲೀನ್ ಮಾಡಕತ್ತೀನಿ ನೋಡ್ರಿ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಕಟ್ ಮಾಡ್ಕೋಕತ್ತೀನಿ ನೋಡ್ರಿ ನಾನು. ಇದು ಲಿವರ್ ಫ್ರೈ ರೀ. ಕಟ್ ಮಾಡಿ ಹಾಕಿ ಬಿಡ್ತೀನಿ ರೀ ಡೈರೆಕ್ಟ್ ತೊಳೆದ ಗೇಸಿಂದ. ಗಡಿಗೆ ಕೈದದ್ ನೋಡ್ರಿ ಈಗ ಚಂದನಾಗಿ ಗಡಿಗೆ ಕೈದದ್ರಿ. ಒಂದ್ ನಾಲ್ಕು ಚಮಚ ಎಣ್ಣೆ ಹಾಕೋತೀನಿ ನೋಡ್ರಿ ನಾನು. ನಾಲ್ಕು ಚಮಚ ಎಣ್ಣೆ ಹಾಕೊಂಡ್ಬಿಡ್ತೀನಿ ರೀ ಇವಾಗ. ಎಣ್ಣೆ ಚಂದ ಕಾಯ್ದ ಮೇಲೆ ಉಳ್ಳಾಗಡ್ಡೆ ಹಾಕಿ ಫ್ರೈ ಮಾಡ್ತೀನಿ ರೀ ಇದಕ್ಕೆ. ನಾಲ್ಕು ಎಣ್ಣೆ ಕೈದಿರ್ಬೇಕಲ್ಲ, ಕೈದ ನೋಡ್ತೀನಿ. ಕೈದಿಲ್ಲ ಏನು ಎಣ್ಣೆ ಕೈದಿಲ್ಲ, ಇರು ಒಂದು ಸ್ವಲ್ಪ ಎಣ್ಣೆ ಕಾಯ್ದದವ ಹಿಂಗೆ ಚಂದ ಹಾಕ್ತೀನಿ ನಾನು ಉಳ್ಳಾಗಡ್ಡೆ ಇದಕ್ಕೆ.
ಎಷ್ಟ್ ಚಂದ ಅನ್ನಕತ್ತವಲ್ಲ, ಚಟಪಟ ಚಟಪಟ ಅಂತ. ಏನಿಲ್ಲ, ಫ್ರೈ ತಿಂದು ನೋಡಿದ್ರ ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು ನೋಡ್ ಹಂಗೆ, ಅಷ್ಟು ಟೇಸ್ಟ್ ಆಗ್ತದ ನೋಡ್ರಿ ಫ್ರೈ. ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗ್ಯದ್ರಿ. ಮೆಣಸಿನ್ಕಾಯಿ ಅದ ರುಬ್ಬಿಟ್ಕೊಂಡಿನಲ್ರಿ, ಹಾಕೋತೀನಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋಕತ್ತೀನ್ರಿ ಈಗ. ಹಾಕೊಂಡು ಚಂದ ಗರ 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 ತಿರುಗ್ತೀನಿ. ಒನ್ ಮೋರ್ ಒನ್ ಮೋರ್ ಅಂದ್ರ ನನ್ನ ಮಗಳು ನಗ್ತಾಳ ನೋಡ್ರಿ. ಬಾಳ ಸುಂದ್ರಿ ರೀತಿ ಸುಂದ್ರಿ ಸಣ್ಣ ಮಗಳು. ಯಾವಾಗ ಒಂದ್ ಹೇಳೋದ್ ಹೇಳ್ತೇನೆ ಮಮ್ಮಿ ಅಂತ ನಗ್ತಾಳ ನೋಡ್ರಿ ನನಗ. ಏನ್ ತಪ್ಪು ಮಾತಾಡಿದ್ರೆ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್ ನನಗ್ ನೀವು. ಆಯ್ತು, ಇವಾಗ ಫ್ರೈ ಆಯ್ತು ನೋಡ್ರಿ. ಅದು ಹಸಿ ವಾಸನೆ ಹೋಗತಕ್ಕ ಮೆಣಸಿನ್ಕಾಯಿ ಟೊಮಾಟೊ ಹಾಕೊಂಡ್ಬಿಡ್ತೀನಿ ರೀ. ಇವಾಗ ಟೊಮಾಟೊ ಹಾಕಿ ಒಂದ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ ಹಂಗೆ. ಇದಕ್ಕೆ ಇದಕ್ಕೆ ಏನ್ ಹಾಕ್ತೀನಪ್ಪ ಇವಾಗ ಅಂತಂದ್ರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡ್ರಿ ನಾನು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತೀನಿ ನೋಡ್ರಿ. ಒಂದ್ ಚಮಚ ಟೇಬಲ್ ಸ್ಪೂನ್ ಇದು ಸಾಕ್ರಿ. ಒಂದ್ ಚಮಚ ನಮ್ಮ ಮನ್ಯಾಗ ರೆಡಿ ಮಾಡಿದೇ ಇರ್ತದ್ರಿ ಪೇಸ್ಟ್, ಸ್ಟ್ರಾಂಗ್ ಇರ್ತದ್ರಿ ಅದು. ಇವಾಗ ಒಂದ್ ಚಮಚ ಅರ್ಶಿನ ಪುಡಿ ಹಾಕೋಕತ್ತೀನಿ ನೋಡ್ರಿ. ಇವಾಗ ಏನ್ ಹಾಕೋತೀನಿ ಅಂತಂದ್ರ ಗರಂ ಮಸಾಲ ನೋಡ್ರಿ. ನಾವ್ ಮನ್ಯಾಗೆ ರೆಡಿ ಮಾಡಿ ಇಟ್ಟಿರ್ತೀವಿ ಗರಂ ಮಸಾಲ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಹಾಕೋತೀನಿ ನೋಡ್ರಿ. ಕೊತ್ತಂಬರಿ ಪುದೀನ ನೋಡ್ರಿ, ಎರಡು ಸೊಪ್ಪು ಕಟ್ ಮಾಡಿ ತೊಳ್ಕೊಂಡಿನಿ ನೋಡ್ರಿ. ತೊಳೆದು ಹಾಕಿ ಚಂದ ಫ್ರೈ ಮಾಡ್ಕೋಬೇಕ್ರಿ ಇದು. ಇವಾಗ ಹಾಕ್ತೀನಿ ನೋಡ್ರಿ. ಇವಾಗ ಲಿವರ್ ಹಾಕ್ತೀನಿ ನೋಡ್ರಿ ಇದಕ್ ನಾನೆಲ್ಲ ಲಿವರ್. ಈ ಪೀಸಿಗೆ ಏನಂತ ಹೇಳ್ತೀರಿ ನಿಮ್ ಊರ್ ಕಡೆ ನನಗ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಎಲ್ಲಾರು ನನ್ನ ವಿಡಿಯೋ ನೋಡೋರ್ ಎಲ್ಲಾರು ನನಗ್ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ವಿಡಿಯೋ ಶೇರ್ ಮಾಡ್ರಿ ನಿಮ್ ಫ್ಯಾಮಿಲಿ ಜೊತೆ. ಎಷ್ಟು ಕಲರ್ಫುಲ್ ಆಗಿ ಕಾಣಕತ್ತದಲ್ಲ ಚಿನ್ನಮ್ಮ.
ಹಾ ಅಮ್ಮ.
ಹ್ಮ್ ತಿನ್ಬೇಕನ್ಸಕತ್ತದಲ್ಲ.
ಹ್ಮ್.
ಹ್ಮ್ ಒಟ್ಟ ಚಿಕನ್ ಮಟನ್ ಏನಾರ ಇದ್ರೆ ತಿಂತಿದಿ ನೀನು, ರುಚಿ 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 ಬೇಕು ನೀನು.
<laughs>
ಹಾ
ಅನ್ನ ಮಾಡ್ತಾಳ, ಬಿಸಿ ಮಾಡಿ ಕೊಡ್ತಾಳ, ಮತ್ತೆ ನಾವು ತಿನ್ನಬೇಕಾಗ್ತದ.
ಹ್ಞೂ ಅಕ್ಕ, ಏನ್ ಸಾಕ್ ಸಾಕ್ ಮಾಡ್ತಾಳೆ ಹುಡುಗಿ ನನಗ. ತಿನ್ನೋದೇ ಅರ್ಧ ರೊಟ್ಟಿ ಅರ್ಧ ಚಪಾತಿ.
ನೀವು ಮಾಡ್ತೀರಲ್ಲ ಬೇಕು.
ಹಾ, ನನ್ ಚಟನೆ ಬಿದ್ದದೆ ನಿಕ್ಕೀಗ.
ಅದೇ.
ಏನೋ ಏನಾದ್ರು ಒಂದ್ ಸ್ವಲ್ಪ ನಾನ್ ವೆಜ್ ಇದ್ರೆ ಏನ್ ಅರ್ಧ ರೊಟ್ಟಿ ಹೆಚ್ಚಿಗೆ ತಿಂತೀವಿ ನಾವು.
ಹ್ಮ್.
ಒಂದ್ ಸ್ವಲ್ಪ ನೀರ್ ಹಾಕ್ತೀನ್ರಿ. ಇದು ಫ್ರೈ ಕುದಿಬೇಕಲ್ರಿ, ಒಂದ್ ಹತ್ತು ಹದಿನೈದು ನಿಮಿಷನ ಕುದಿಲೇಬೇಕ್ರಿ ಇದು. ಕುದ್ದು ಕುದ್ದೆ ಸುಕ್ಕ ಆಗ್ತದ್ರಿ ಇದು. ಕುದಿಯೋಗೋಸ್ಕರನೇ ನೀರ್ ಹಾಕೇನ್ರಿ ನಾನು. ತಿಳಿ ಮಾಡಿಬಿಟ್ರೆ ಚಲೋ ಇರಲ್ರಿ ಟೇಸ್ಟ್ ಇದ್ರದ್ದು. ಅದಕ್ಕ ಮುಚ್ಚಳದಿಂದ ಮುಚ್ಚಿ ಕುದಿಸ್ತೀನಿ ಒಂದ್ ಹದಿನೈದು ನಿಮಿಷ ಕುದಿಲಿರಿ ಇದು. ಇದು ಕುದಿಯೋ ತನಕ ಒಂದ್ ಐದಾರು ಟೊಮಾಟೊ ಕಟ್ ಮಾಡ್ಕೋತೀನಿ, ಸ್ವಲ್ಪ ಸಾಂಬಾರ್ ಮಾಡ್ಕೋತೀನಿ. ರೈಸಿಗೆ ಸಾಂಬಾರ್ ಬೇಕಲ್ರಿ. ನಮ್ ಸಾಯಂಕಾಲ ಊಟಕ್ಕೆ ಇದೆಲ್ಲ ಮಾಡ್ಕೋಕತ್ತೀನಿ ನೋಡ್ರಿ ನಾನು. ಆಯ್ತು ನೋಡ್ರಿ, ಕಂಪ್ಲೀಟ್ ಆಗಿ.
ಈಗ ಹೋಗ್ರಿ.
ಆಯ್ತು ನೋಡ್ರಿ, ಫಿನಿಶ್. ಇವಾಗ ಚಂದ ಕುದ್ದವ್ರೀಗ ನೋಡಿನ್ರಿ ಈಗ ಆಯ್ತ್ರಿ. ಇಳಿಸ್ತೀನಿ ನೋಡ್ರಿ ಇವಾಗ ನಾನು ಬಡಸ್ತೀನಿ ಇವಾಗ. ಬಡ್ಸ ಇದೊಂದು ಕಂಪ್ಲೀಟ್ ಆಯ್ತ್ರಿ ಬೆಂಡೆಕಾಯಿ ಪಲ್ಯ ಮತ್ತೆ ಇದು ಲಿವರ್ ಫ್ರೈ ಆಯ್ತ್ರಿ. ಇವಾಗ ಟೊಮಾಟೊ ಸಾಂಬಾರ್ ಮಾಡ್ಕೋತೀನಿ ಇವಾಗ. ರೈಸ್ನಾಗ ಬೇಕಲ್ರಿ ಇವಾಗ ಮತ್ ನಮ್ಗ. ಇವಾಗ ಚಂದನಾಗಿ ಗಡಿಗೆ ಕೈದದ್ ನೋಡ್ರಿ, ಎಣ್ಣೆ ಹಾಕೋತೀನ್ರಿ. ನನ್ ಮಗಳದು ಬಾಳದ್ರಿ ಕಿರಿಕಿರಿ, ಬರೇ ಗಡಿಗೆಗೆ ಮಾಡು ಗಡಿಗೆಗೆ ಮಾಡು ಮಾಡ ಅಂತಾಳ್ರಿ. ಯಾವದ್ದೇ ಅಡಿಗೆ ಇರ್ಲಿ ರೀ. ಟೊಮೆಟೊ ಸಾಂಬಾರು ನೋಡ್ರಿ, ಸಣ್ಣ ಬಗುಣ್ಯಾಗ ಮಾಡ್ತೀನವ ಅಂದ್ರೆ ಇಲ್ಲ, ಸಣ್ಣ ಗಡಿಗೆಯಾಗ ಮಾಡು ಮಮ್ಮಿ ಅಂತಾಳ್ರಿ. ಸಾಕ್ರಿ, ಒಂದ್ ನಾಲ್ಕು ಚಮಚ ಎಣ್ಣೆ ಹಾಕಿನ್ರಿ ನಾನು. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಸಾಸಿವೆ ಜೀರಿಗೆ ಹಾಕೋತೀನ್ರಿ ನಾನು. ಒಂದ್ ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕೋತೀನ್ರಿ, ಮತ್ತೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ನೋಡ್ರಿ ಹಾಕೊಂಡು ನೋಡ್ರಿ. ಇದು ಸಾಸಿವೆ ಜೀರಿಗೆ ಚಟಪಟ ಅನ್ಬೇಕ್ರಿ. ಚಟಪಟ ಅಂದಾಗ ಬೆಳ್ಳುಳ್ಳಿ ಹಾಕ್ತೀನ್ರಿ ನಾನು. ಸಾಸಿವೆ ಜೀರಿಗೆ ಚಟಪಟ ಅನ್ನಕತ್ತಾವ ನೋಡ್ರಿ. ಒಂದ್ ಸ್ವಲ್ಪ ಒಣ ಕರಿಬೇವು ಹಾಕೋತೀನ್ರಿ ನಾನು. ಹಾಕೊಂಡು ಒಂದ್ ಅರ್ಧ ಗಡ್ಡಿ ಬೆಳ್ಳುಳ್ಳಿ ನೋಡ್ರಿ ಈ ರೀತಿ ಜಜ್ಕೊಂಡೇನ್ರಿ ನಾನು. ಬೆಳ್ಳುಳ್ಳಿ ಹಾಕೊಂಡೆ ನೋಡ್ರಿ. ಇವಾಗ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಆಗ್ಲಿ ಇದು. ಆಯ್ತು ನೋಡ್ರಿ, ಇದು ಬ್ರೌನ್ ಕಲರ್ ಆಗ್ಯದ್ರಿ. ಟೊಮೆಟೊ ಹಾಕೋತೀನ್ರಿ ಇದಕ್ಕೆ ನಾನು. ಟೊಮೆಟೊ ಹಾಕೋತೀನಿ ನೋಡ್ರಿ. ಒಂದ್ ನಾಲ್ಕೈದು ಟೊಮೆಟೊ ಸಾಂಬಾರ್ ಮಾಡಾಕತ್ತೀನ್ರಿ. ಸಾಕಾಗ್ತದ್ರಿ ನಮ್ಮ ಫ್ಯಾಮಿಲಿಗೆ ಒನ್ ಟೈಮಿಗೆ ರೀ ಅಷ್ಟೇ. ಈಗ ಒನ್ ಟೈಮಿಗೆ ಸಾಂಬಾರ್ ಆದ್ರೆ ಸಾಕು ನೋಡ್ರಿ ಅನ್ನದಾಗ್ರಿ. ಸ್ವಲ್ಪ ಹಾಕೋಕತ್ತೀನಿ ನೋಡ್ರಿ. ಉಪ್ಪು ಯಾಕೆ ಹಾಕ್ಬೇಕಂದ್ರ ಉಪ್ಪು ಜಲ್ದಿ ಹಾಕಿದಷ್ಟು ಟೊಮೆಟೊ ಜಲ್ದಿನೇ ಮೆತ್ತಗ ಆಗ್ತಾವ ನೋಡ್ರಿ. ಗಡಿಗೆ ಮಾಡೋದ್ ಹೆಂಗನ ಇರ್ಲಿ ರೀ, ಈ ತರ ಸೌಟ್ಗಳು ತಗೊಂಡ್ ಕುದಿಸೋದಕ್ಕೆ ಕಷ್ಟ ನೋಡ್ರಿ. ಎಲ್ಲನ ಗಡಿಗೆ ಹೊಡಿತಪ್ಪ ಅಂದ್ರ ಆಯ್ತು ನೋಡ್ರಿ. ಮಕ್ಕಳಂದ್ರ ಕೇಳೋದಿಲ್ರಿ ಮನ್ಯಾಗ, ಗಡಿಗೆಯಾಗ ಮಾಡ್ ಗಡಿಗೆಯಾಗ ಮಾಡ್, ಮಕ್ಕಳದೊಂದು ಕಿರಿಕಿರಿ. ಇದು ಒಂದ್ ಐದ್ ನಿಮಿಷ ನೋಡ್ರಿ ಮುಚ್ಚಳದಿಂದ ಮುಚ್ತೀನ್ರಿ ಇದಕ್ಕ. ಮುಚ್ಚಿ ಸ್ವಲ್ಪ ಟೊಮಾಟೊ ಮೆತ್ತಗಾಗ್ಬೇಕಲ್ರಿ. ಮೆತ್ತಗಾದ್ಮೇಲೆ ಖಾರ ಉಪ್ಪು ಮಸಾಲೆ ಎಲ್ಲ ಹಾಕ್ತೀನ್ರಿ ಇದಕ್ಕ. ನಮಗ್ ನೀರ್ ಎಷ್ಟ್ ಬೇಕು ಅಷ್ಟ್ ಹಾಕೋತೀನಿ. ಮುಚ್ಚಿಡ್ತೀನಿ ಇದಕ್ಕ, ಒಂದ್ ಹತ್ತು ನಿಮಿಷ ಕುದಿಸ್ತೀನಿ. ಇವಾಗ ತೆಗಿತೀನಿ ನೋಡ್ರಿ ನಾನು. ಒಂದ್ ಹತ್ತು ನಿಮಿಷ ಆಗ್ಯದ್ರಿ. ಈಗ ಈ ರೀತಿಯಾಗಿ ಎಣ್ಣೆ ಬಿಟ್ಕೊಂಡದ್ ನೋಡ್ರಿ. ಟೊಮಾಟೊ ಚಂದ ಕುದ್ದಾವ್ ನೋಡ್ರಿ, ಮೆತ್ತಗಾಗ್ಯಾವ ನೋಡ್ರಿ. ಇದಕ್ಕ ಎಲ್ಲ ಖಾರ ಉಪ್ಪು ಸೇರಿಸ್ತೀನಿ ನಾವು. ಸ್ವಲ್ಪ ಈ ರೀತಿಯಾಗಿ ಸೌಟ್ ತಗೊಂಡ್ ನೀವು ಮಾಡ್ಕೊಂಡ್ರ ಚಂದ ಆಗ್ತಾವ ನೋಡ್ರಿ. ಮೆತ್ತಗಾಗ್ಯಾವಲ್ರಿ, ಸಣ್ಣಾಗಿ ಸಾಂಬಾರ್ ಟೇಸ್ಟಿಯಾಗಿ ಆಗ್ತದ್ರಿ ಇದು. ಹಾಕ್ತೀನಿ ಇದಕ್ಕೆ ಖಾರ ಉಪ್ಪು ಮಸಾಲೆ ಎಲ್ಲ. ಉಪ್ಪು ಹಾಕೊಂಡ್ರಿ, ಖಾರ ಹಾಕೋತೀನಿ ರೀ. ಒಂದ್ ಟೇಬಲ್ ಸ್ಪೂನ್ ಹಾಕೋಕತ್ತೀನಿ ನೋಡ್ರಿ. ಒಂದ್ ವರಿನೇ ಹಾಕೋತೀನಿ ರೀ, ಸ್ವಲ್ಪ ಖಾರ ಖಾರನೇ ಇರ್ಲಿ ಅಂತೇಳಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ ಹಾಕೋತೀನಿ ಇದಕ್ಕೆ. ಸ್ವಲ್ಪ ತಿರುಗಿಸ್ತೀನಿ.
ಸ್ವಲ್ಪ ಅಂದ್ರೆ ಸ್ವಲ್ಪ ನೋಡ್ರಿ, ಒಂದ್ ಚಿಟಿಕೆ ಅಷ್ಟೇ ಹಾಕ್ತೀನಿ ಗರಂ ಮಸಾಲ, ನಾನು ಜಾಸ್ತಿ ಹಾಕಲ್ರಿ ಇದಕ್ಕ ಸಾಂಬಾರಿಗೆ. ಮತ್ ಮಸಾಲ ಮಸಾಲ ಆಗ್ತದ್ರಿ ಇದು, ಭಾಳ ಸ್ಟ್ರಾಂಗ್ ಇರ್ತದ್ರಿ ಗರಂ ಮಸಾಲ. ಸ್ವಲ್ಪ ಹಾಕೊಂಡ್ರೆ ಸಾಕ್ರಿ. ಉಪ್ಪಂದ್ರ ಆಗ್ಲೇನೆ ಹಾಕೊಂಡೇನ್ರಿ ನಾನು, ಕಲ್ಲುಪ್ಪು ಹಾಕೊಂಡೇನ್ರಿ. ಸ್ವಲ್ಪ ನೀರ್ ಹಾಕೋತೀನಿ ನೋಡ್ರಿ, ಒಂದ್ ಒಂದ್ ಲೋಟದಕ್ಕಿನ್ನ ಸ್ವಲ್ಪ ಕಡಿಮೆ ಹಾಕೊಂಡೇನ್ರಿ ನೀರು. ಒಂದ್ ಇಷ್ಟ ಆದ್ರೆ ಸಾಕಾಗ್ತದ್ರಿ. ಸ್ವಲ್ಪ ಹುಳಿ ನೋಡ್ಕೊಂಡು ಹಾಕೋತೀನ್ರಿ ನಾನು ನೀರ್ ಬೇಕಾದ್ರೆ ಒಂದ್ ಸ್ವಲ್ಪ. ತೆಂಗಿನ ಪುಡಿ ಮಿಕ್ಸರ್ ಹಾಕಿ ಇಟ್ಕೊಂಡಿವ್ರಿ ನಾವು, ಅದೇ ಒಂದ್ ಎರಡ್ ಚಮಚ ಸೇರ್ಸ್ಕೋತೀನಿ ನೋಡ್ರಿ. ಕಡಲೆ ಬೀಜ ಅಂತಾರಲ್ರಿ, ಅದು ಹುರಿದು ರುಬ್ಬಿ ಇಟ್ಕೊಂಡಿರ್ತೀವಿ ಯಾವಾಗಲೇ ನಮ್ಮ ಮನ್ಯಾಗ ಸ್ಟಾಕ್ ಇರ್ತದ್ರಿ. ಎರಡ್ ಚಮಚ ಹಾಕೊಂಡೆ ನೋಡ್ರಿ ನಾನು ಟೊಮೆಟೊ ಸಾಂಬಾರಿಗ. ತೆಂಗಿನ ಪುಡಿ ಸ್ವಲ್ಪ ಹಾಕೊಂಡ್ರ ಚಂದ ಆಗ್ತದ್ರಿ ಟೊಮೆಟೊ ಸಾರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ ಮ್ಯಾಲೆ. ಆಯ್ತು, ಒಂದೀಗ ಐದು ಹತ್ತು ನಿಮಿಷ ಕುದಿಲಿ, ಇದು ಕುದಿ ಬರತಾಕ ಇಡ್ತೀನಿ ಈಗ. ಕುದ್ ಬಂದ್ಮೇಲೆ ತೆಗಿತೀನಿ ನೋಡ್ರಿ ನಾನು. ಇದು ಕುದಿಯಾಕತ್ತದ ನೋಡ್ರಿ ಇವಾಗ ಸಾಂಬಾರ್ ಚಂದ ಕುದಿಯಾಕತ್ತದ ನೋಡ್ರಿ. ಇವಾಗ ಸಾಂಬಾರ್ ಚಂದ ಕುದಿಯಾಕತ್ತದ ನೋಡ್ರಿ. ಇದಕ್ಕೆ ಏನ್ ಹಾಕ್ತೀನಪ್ಪ ಅಂತಂದ್ರ ಮಸ್ತಾಗ್ಯದ್ರಿ ಇದು. ಇದು ಮೀನಿನ ಸಾರು ಟೇಸ್ಟ್ ಬರ್ಬೇಕಂತಂದ್ರೆ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ರೀ ಅಜಿವಾನ ಸ್ವಲ್ಪ ಹಿಂಗ್ ಕೈಯಾಗ ಹಾಕೊಂಡು ಸ್ವಲ್ಪ ನೋಡ್ರಿ, ಇಷ್ಟೇ ಇಷ್ಟ ಅಜಿವಾನ ರೀ. ಇಷ್ಟ ಅಜಿವಾನ ಹಿಂಗ ಹಾಕಿ ಸ್ವಲ್ಪ ತಿಕ್ಕಿ ಕೆಸಿಂದ ಸಾಂಬಾರಿಗೆ ಹಾಕಿ ಮುಚ್ಚಿ ಬಿಡ್ತೀನಿ ನೋಡ್ರಿ. ಮುಚ್ಚಿ ಇಳಿಸಿ ಬಿಡ್ತೀನಿ ರೀ ನಾನು. ಭಾರಿ ಟೇಸ್ಟ್ ಬರ್ತದ ನೋಡ್ರಿ. ನೀವು ಈ ಈ ತರ ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್. ನೀವು ಈಗ ರೀ ಇಷ್ಟ ಹಾಕಿ ನಾನು ಆಯ್ತ್ರಿ, ಇದು ಬಂದೇ ಮಾಡ್ತೀನಿ ರೀ. ಇವಾಗ ಗ್ಯಾಸೇ ಬಂದ್ ಮಾಡಿ ಬಿಡ್ತೀನಿ. ಇದು ಕುದಿಸ್ಬಾರ್ದ್ರಿ ಅಜ್ವಾನ ಹಾಕಿದ ಮೇಲೆ. ಆಯ್ತು ನೋಡ್ರಿ, ಕಂಪ್ಲೀಟ್ ಮುಗೀತ್ರಿ ಇದು. ಈಗ ಊಟಕ್ಕೆ ಬಡಿಸ್ತೀನಿ ರೀ ಎಲ್ರಿಗೆ ಇವಾಗ. ಆಯ್ತ್ರಿ ಸಾಂಬಾರ್ ಎಲ್ಲ ಅಡಿಗೆ ಕಂಪ್ಲೀಟ್ ಆಯ್ತು ನೋಡ್ರಿ ನೀವು. ಇವತ್ ನೋಡ್ರಿ ನಮ್ದ ರಾತ್ರಿ ಊಟದ ಅಡಿಗೆ ನೋಡ್ರಿ ಇದು. ಇವು ಬಿಸಿ ರೊಟ್ಟಿ ರೀ. ಇವು ಮತ್ತ ಮುಂಜೆ ನಿನ್ನೆ ಅವ್ ನೋಡ್ರಿ, ನಾ ಇಷ್ಟು ಕಡಕ್ ರೊಟ್ಟಿ ಅವ್ರಿ. ಬೇಳೆ ಸಾಂಬಾರ್ ಅದ ಏನಾರ ಇದ್ರು ಮುರ್ಕೊಂಡ್ ಹಾಕೊಂಡ್ ಉಣ್ಣಾಕ್ ಚಲೋ ರೀ. ಈಗ ಬಿಸಿ ರೈಸ್ ನೋಡ್ರಿ, ಇವಾಗೆ ಮಾಡಿದೀನ್ರಿ ರೈಸ್, ಟೊಮಾಟೊ ಸಾಂಬಾರ್ ರೀ, ಮತ್ತೆ ಬೆಂಡೆಕಾಯಿ ಪಲ್ಯ, ಮತ್ತೆ ಇದು ಲಿವರ್ ಫ್ರೈ ರೀ. ಲಿವರ್ ಫ್ರೈ ನೋಡ್ರಿ ಇವತ್ತು ರಾತ್ರಿ ಊಟದ ಅಡಿಗೆ ನೋಡ್ರಿ ಇದು. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ್ರಿ. ಊಟಕ್ಕೆ ಬಡ್ಸಾಕತ್ತೀನಿ ನೋಡ್ರಿ ಫ್ರೆಂಡ್ಸ್, ನೀವು ಬರ್ರಿ ಊಟ ಮಾಡಮ್ರಿ. ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ರಿ. ನಾ ಫಸ್ಟ್ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ಆ ವಿಡಿಯೋ ಫಸ್ಟ್ ನಿಮಗೆ ಬರ್ತದ ನೋಡ್ರಿ ನೋಟಿಫಿಕೇಶನ್. ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಆಯ್ತು ತಗೋರವ, ಊಟ ಮಾಡ್ರಿ.